ನೋಡಿರಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಈಗ ರೊಟ್ಟಿ ಮಾಡಾಕತ್ತೀನಿ. ಇಲ್ಲಿ ಒಂದು ರೊಟ್ಟಿ, ಒಂದು ರೊಟ್ಟಿ ಲಾಸ್ಟ್ ನೋಡ್ರಿ, ಆ ಥರ ರೊಟ್ಟಿ ಮಾಡೋದು. ಈಗ ಇದನ್ನು ಹಂಚಿನ ಮ್ಯಾಗ ಹಾಕ್ತೀನಿ. ಅಲ್ಲಿ ಬ್ಯಾಳೆ ಕುದ್ದೈತಿ. ಇಲ್ಲಿ ಇವ್ರು ಸೌತೆಕಾಯಿಯನ್ನು ಹೆಚ್ಚಿಟ್ಟೀನಿ, ಸೌತೆಕಾಯಿ ಪಲ್ಯ ಮಾಡ್ತೀನಿ. ಇದನ್ನ ಫಸ್ಟ್ ಹಂಚಿನ ಮ್ಯಾಗ ಹಾಕ್ತೀನಿ ತಡ್ರಿ, ಆಮೇಲೆ ನಿಮ್ಮ ಜೊತೆಗೆ ಮಾತಾಡ್ತೀನಿ. ಹಾಕಿ ನೋಡಿರಿ, ಇವತ್ತು ಸೀದಾ ರೊಟ್ಟಿನ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಯಾಕಂತಂದ್ರೆ ನಾಷ್ಟ ನಮಗೆ ಬಗೆಹರಿಗಿಲ್ಲ ರೀ ಅವು. ನಮ್ಮ ಮನೆಯವರು ನಾಷ್ಟ ಏನು ಮಾಡಬೇಡ, ನೀನು ಸಂತೆ ಸೌತೆಕಾಯಿ ತಂದೈತಲ್ಲ, ಸೌತೆಕಾಯಿನ ಪಲ್ಯ ಮಾಡಿಬಿಡು ಅಂತಂದು ಹೇಳೋದ್ರು. ಸೊ ನನಗೆ ಹೇಳೋದ್ಲು. ಹಾಗಾಗಿ ಒಂದು ಸ್ವಲ್ಪ ಕಲ್ಲು ತೊಳ್ಕೊಂತೀನಿ ರೀ ಈಗ. ಕಲ್ಲು ತೊಳೆದು ಆಮೇಲೆ ಇದೇನು ರೀ ಬ್ಯಾಳೆನೂ ಕುದ್ದೈತಿ, ಅದ್ರಾಗ ಟಮಾಟೆ ಹಣ್ಣು ಹಾಕಿಟ್ಟೀನಿ, ಬ್ಯಾಳೆನೂ ಕುದ್ದೈತಿ. ನೋಡ್ರಿ ರೊಟ್ಟಿ ಎಷ್ಟು ಮಸ್ತ್ ಉಬ್ಬಕತ್ತೈತಿ. ನಾನು ಆ ಕೈ ತೊಗೊಂಡಿಲ್ಲ ರೀ, ಮತ್ತು ಕೈ ಹಂಗದ ಅಂತ ಅನ್ಬ್ಯಾಡ್ರಿ. ಈಗಾಗೈತೆ ರೊಟ್ಟಿ ಮಾಡೋದು. ಇದ್ರಾಗ ರೊಟ್ಟಿ ತಿನ್ನಕ್ಕೆ ಒಂದೆರಡು ಮೆಣ್ಸಿನ್ಕಾಯಿ ಕರ್ದೀನಿ. ಗ್ಯಾಸ್ ಇದು ಬಂದೈತ್ರಿ ಬುಡ್ಕ, ಮೆಣ್ಸಿನ್ಕಾಯಿ ಕರ್ದೀನಿ, ಹಂಚು ಅಷ್ಟ ಕೈ ಈ ಕಡೆ ಇಟ್ಟೀನಿ. ಇಲ್ಲಿ ಪುಟ್ಟಿಕಾಯಿ ಹಾಕಿಟ್ಟು ಅದಕ್ಕೆ ಎಣ್ಣೆ ಹಾಕೀನಿ, ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ತೀನಿ. ಸ್ವಲ್ಪ ಕರಿಬೇವು ಹಾಕೀನಿ. ಇವು ಉಳ್ಳಾಗಡ್ಡೆ ಇದಾವಲ್ಲ ರೀ, ಇವನ್ನ ಹಾಕ್ತೀನಿ ತಡ್ರಿ. ಫಸ್ಟ್ ಉಳ್ಳಾಗಡ್ಡೆ ಹಾಕಿ ಆಮೇಲೆ ಸೌತೆಕಾಯಿ ಅವನ್ನೆಲ್ಲ ಹಾಕ್ತೀನಿ. ನೋಡಿರಿ, ಸೌತೆಕಾಯಿ ಇದು ಉಳ್ಳಾಗಡ್ಡೆ ಹಾಕೀನಿ. ಈಗ ಏನು ಮಸಾಲೆ ಅಷ್ಟು ತೊಗೊಂಡಿದ್ನಲ್ಲ ಇದನ್ನ ಹಾಕ್ತೀನಿ. ಸ್ವಲ್ಪ ಉಪ್ಪು, ಸಣ್ಣ ಉಪ್ಪು ಹಾಕಾಕತ್ತೀನಿ ನೋಡಿರಿ, ಅಷ್ಟು ಹಾಕಲ್ಲ, ಸ್ವಲ್ಪ ಹಾಕ್ತೀನಿ. ಇದು ಪಲ್ಯ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕಂತೇನಿಲ್ಲ ರೀ, ನಾನು ಹೆಂಗೆ ಮಾಡಾಕತ್ತೀನಿ ಅದನ್ನು ತೋರ್ಸಕತ್ತೀನಿ ನಿಮ್ಗೆ. ಒಂದೊಂದು ಇಸ್ಸ ಇರ್ತಾವೆ ರೀ ಸೌತೆಕಾಯಿ, ನೋಡಿ ಹೆಚ್ಚಿಗೆ ರೀ ಅವನ್ನ, ಅಂದ್ರೆ ಕಟ್ ಮಾಡ್ಕೇರಿ. ಒಂದೊಂದು ಸಲ ಇಸ್ಸ ಬಂದ್ಬಿಟ್ಟಿರ್ತಾವೆ ರೀ ಸೌತೆಕಾಯಿ.
ಒಂದು ಒಂದು ಟಮಾಟಿ ಕಾಯಿ ತೊಗೊಂಡೀನಿ ರೀ. ಹಣ್ಣು ಹಾಕಿಲ್ಲ, ಹಣ್ಣು ಹಾಕಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ ನಮ್ಗೆ, ಹಾಗಾಗಿ ಕಾಯಿ ಹಾಕ್ತೀನಿ ರೀ. ಇದು ಹಿಂಗೆ ಫ್ರೈ ಮಾಡ್ಕೊಂಡು ಬಿಸಿ ರೊಟ್ಟಿ ಒಳಗೆ ತಿಂದ್ರೆ ನಡಿತೈತೆ ರೀ. ನಾ ಸ್ವಲ್ಪ ನೀರು ಹಾಕಿ ಕುದಿಸ್ತೀನಿ ರೀ, ಯಾಕಂತಂದ್ರೆ ನಮ್ಮ ಮನೆಯವ್ರು ಅಲ್ಲಿ ಬರಂಗಿಲ್ಲ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೋಡಿರಿ, ನೀರು ಹಾಕಿ ಕುದಿಲ್ರಿ. ಏನು ನೋಡ್ರಿ, ನೀರೆಲ್ಲ ಹೋಗ್ಯಾವು. ಈಗ ಗುರ್ಹೆ ಪುಡಿ ಹಾಕಾಕತ್ತೀನಿ ನೋಡ್ರಿ. ಚೆನ್ನಾಗಿ ಕಲಸನ್ರಿ. ಪೂರ್ತಿ ನೀರು ಹೋಗೋದು ಬ್ಯಾಡ್ರಿ ಫ್ರೆಂಡ್ಸ, ಯಾಕಂತಂದ್ರೆ ಒಣ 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 ಆಗ್ಬಿಡ್ತೈತ್ರಿ ಅದು. ಸ್ವಲ್ಪ ನೀರ್ಗಚ್ಚಿ ನೀರ್ಗಚ್ಚಿರ್ಬೇಕ್ರಿ ಪಲ್ಯ, ಅಂದ್ರೆ ಚಲೋ ಆಗತ್ತೆ ಊಟ ಮಾಡೋಕೆ. ಕೊತ್ತಂಬರಿ ಹಾಕೀನಿ ರೀ ಒಂದು ಸ್ವಲ್ಪ. ಈಗ ಇದನ್ನ ಇಳಿಸಿ ಸಾಂಬಾರು ಮಾಡ್ತೀನಿ ರೀ. ಈಗ ನೋಡಿರಿ, ಈಗ ಗುಂಡಿ ಕಾಯಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೀನಿ ರೀ. ಕಾಯಿಲ್ರಿ ಅದು ಎಣ್ಣೆ. ಎಣ್ಣೆ ಕಾಯ್ದಿನ ಜೀರಿಗೆ ಸಾಸ್ವೆ ಅವನ್ನೆಲ್ಲ ಹಾಕ್ತೀನಿ. ಇದು ಬ್ಯಾಳೆ ಕುದಿಸ್ಕೊಂಡು ಇಟ್ಟಿತ್ತು ನೋಡಿರಿ. ಟಮಾಟಿ, ಸ್ವಲ್ಪ ಹುಣ್ಸೆಹಣ್ಣು, ಸ್ವಲ್ಪ ಬೆಲ್ಲ ಹಾಕೈತ್ರಿ ಇದ್ರಾಗ. ಇದೆಲ್ಲ ಕುದಿತೈತಿ. ಟಮಾಟಿನ ಹಾಕಿ ಕುಚ್ಬಿಟ್ಟಿನಿ ರೀ ಇದ್ರಾಗ. ಇದು ಪುಟ್ಯಾಗ ಇಟ್ಟಿತ್ತಲ್ಲ ರೀ. ಕುಕ್ಕರ್ ಇದ್ರೆ ನಡಿತೈತ್ರಿ. ಕುಕ್ಕರ್ ಇದ್ರೆ ಅದ್ರೊಳಗೆ ಹಾಕಿ ಕುದಿಸ್ತೀವಿ ರೀ. ಮತ್ತು ಕುಕ್ಕರ್ ಇಲ್ಲಲ್ರಿ. ಕುಕ್ಕರ್ ಅಂದಂಗೆ ಹಾಳಾತದ. ಜೀರಿಗೆ ಸಾಸಿವೆ ಹಾಕ್ತೀನಿ ತಡ್ರಿ. ಜೀರಿಗೆ ಸಾಸಿವೆ ಬೆಳ್ಳುಳ್ಳಿ ತೊಗೊಂಡಿನಿ, ಈಗ ಹಾಕಿ ನೋಡಿರಿ ಚಟಪಟ ಅಂದಿಂದ. ಈಗ ನೋಡಿರಿ, ಸಾಂಬಾರಿಗೆ ಒಗ್ಗರಣೆ ಕೊಟ್ಟೆ. ಸ್ವಲ್ಪ ಕೊತ್ತಂಬರಿ, ಗರಂ ಮಸಾಲ, ಅರಿಶಿನ ಪುಡಿ, ಉಪ್ಪು ಅಷ್ಟು ಹಾಕಿ ನೋಡಿರಿ. ಕುದಿಲ್ರಿ ಇದು. ಚೆನ್ನಾಗಿ ಕುತ್ತಿ ಅಂತಂದ್ರೆ ಮಸ್ತ್ ಆಗತ್ತೆ ರೀ. ಯಾಕೆ ಒಂದು ಸ್ವಲ್ಪ ಸಾಂಬಾರು ಕಪ್ಪು ಐತಪ್ಪ ಅಕ್ಕ ಅಂತ ಅನ್ಕೋಬೇಡ್ರಿ. ಯಾಕಂತಂದ್ರೆ ನಮ್ಮದು ಹುಂಚೆಹಣ್ಣು ಕರ್ಗೈತ್ರಿ, ಬೆಳ್ಳಗಿಲ್ರಿ, ಹುಂಚೆಹಣ್ಣು ಕರ್ಗೈತಿ. ಅದಕ್ಕೆ ಸಾಂಬಾರು ಸ್ವಲ್ಪ ಕಪ್ಪು ಕಂಡಂಗೆ ಕಾಣುತ್ತೆ ರೀ. ನನಗಂತೂ ವಿಡಿಯೋದಾಗ ಹಂಗೆ ಕಾಣುತ್ತೆ ರೀ. ಇಲ್ಲಿ ಕುದಿಲ್ರಿ ಇದು. ಅಕ್ಕಿ ತೊಳ್ದೀನಿ, ಈಗ ಅನ್ನಕ್ಕೆ ಇಟ್ಬಿಡ್ತೀನಿ. ಇದು ಕುದ್ದಿಂದ ಅನ್ನಕ್ಕೆ ಇಟ್ಬಿಡ್ತೀನಿ. ಇಷ್ಟು ಮೆಣಸಿನ್ಕಾಯಿ ಇದ್ರ ತಕ್ಕಂತೀನಿ ರೀ. ಇದ್ರಾಗ ತಕ್ಕಂಡು ಹಂಚ ಕಡೆ ಇಟ್ಟು ಇವನ್ನೆಲ್ಲ ಎತ್ತಿಟ್ಟು ಮತ್ತು ಮುಂದಿನ ಕೆಲಸ ನೋಡೋದ್ರಿ. ಇನ್ನೂ ನಮ್ಮ ಮನೆಯವ್ರು ಬಂದಿಲ್ಲ ಊಟಕ್ಕೆ. ಸ್ವಲ್ಪ ನಾನು ಲೇಟಾಗೆ ಮಾಡ್ತೀನಿ ರೀ ಫ್ರೆಂಡ್ಸ್, ಯಾಕಂತಂದ್ರೆ ಜಲ್ದಿ ಮಾಡಿ ಇಟ್ಬಿಟ್ರೆ ಆರುತ್ತಲ್ರಿ. ನಾನಾರ ಎಲ್ಲಿಗೆ ಹೋಗ್ತೀನಿ, ಮನ್ಯಾಗ ಇರುತ್ತನ. ಅದಕ್ಕೆ ಸ್ವಲ್ಪ ಲೇಟಾಗಿ ಮಾಡ್ತೀನಿ ರೀ. ಬಿಸಿಯಾಗಿ ಇರುತ್ತೆ ರೀ ನಮ್ಮ ಮನೆಯವ್ರಿಗೆ ಊಟ ಮಾಡೋಕೆ.
ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ ಊಟ ಇವತ್ತು. ಸೌತೆಕಾಯಿ ಪಲ್ಯ, ಸಾಂಬಾರು, ಬಿಸಿ ರೊಟ್ಟಿ. ಯಾರ್ಯಾರಿಗೆಲ್ಲ ಇಷ್ಟ ನಮ್ಮ ಮನೆಗೆ ಬರ್ರಿ ಫ್ರೆಂಡ್ಸ ಊಟ ಮಾಡೋಕೆ. ಈಗ ನೋಡ್ರಿ, ನಮ್ಮ ಮನೆಯವ್ರು ಊಟಕ್ಕೆ ಬಂದಾರ. ಅಡಿಗೆ ಎಲ್ಲ ಆಗೈತಿ, ಬಟ್ಟೆ ಎಲ್ಲ ತೊಳೆದು ಹಾಕಿದೆ. ಈಗ ಬಂದ್ರು ನೋಡ್ರಿ. ಇದು ಯಾರಿಗೆ? ನಾವು ಅಲ್ಲೇ ನಾನು.
ಓಕೆ.
ನಾನು. ಹಂಗ್ಯಾಕೆ ಮಕ್ಕ ಮಾಡಿದಿ?
ಉಳ್ಳಾಗಡ್ಡಿ ಹಸಿರು ನೀವು.
ಹ್ಞೂ, ಬಿಸಿಲ. ಒಂದು ಜಜ್ಜಿ ಕೊಡ್ತೀನಿ ತಡಿ. ಮಕ ಯಾಕೆ ಹಂಗೈತ್ರಿ?
ಏನಾಗೈತೆ?
ನಗವಲ್ತ. ಎಲ್ಲಿ ಕಡವಾಳ?
ಊಟ ಮಾಡೋ ಫ್ರೆಂಡ್ಸ್ ಎಲ್ಲರೂ. ರೊಟ್ಟಿ, ಸೌತೆಕಾಯಿ ಪಲ್ಯ, ಹಸಿಮೆಣಸಿನ್ಕಾಯಿ, ಪುಟಾಣಿ ಚಟ್ನಿ, ಹೋಳು. ಊಟ ಮಾಡೋಕೆ ಎಲ್ಲರೂ ಬರ್ರಿ.
ಊಟ ಮಾಡಕ್ಕೆ ಕರಿಯಾಕತ್ಯಾರ ನೋಡ್ರಿ ನಮ್ಮ ಮನೆಯವ್ರು. ರೇ, ಇಲ್ಲಿ ಬಾ ಇಲ್ಲ.